ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ರೀಡಿಂಗ್ ಏನಪ್ಪ ಅಂದರೆ, ನಿಮ್ಮ ಮುಂದಿನ ಜೀವನಕ್ಕೆ ಏಂಜಲ್ಸ್ ಮಾರ್ಗದರ್ಶನ ಏನು ಅಂದರೆ, ನಿಮಗೆ ಯಾವ ಥರದ ಏಂಜಲ್ಸ್ ಮಾರ್ಗದರ್ಶನ ನೀಡ್ತಾ ಇದ್ದಾರೆ, ನಿಮ್ಮ ಕೆಲಸಗಳಿಗಾಗಿರ್ಬೋದು, ನೀವು ಮಾಡುವಂತಹ ವರ್ಕಿಗಾಗಿರ್ಬೋದು, ಅಥವಾ ರಿಲೇಷನ್ಶಿಪ್ಪಲ್ಲಾಗಿರ್ಬೋದು, ಯಾವುದೇ ಒಂದು ಕೆಲಸಕ್ಕೆ ನೀವು ಯಾವೆಲ್ಲ ಕೆಲಸ ಮಾಡ್ತಾ ಇದ್ದೀರಾ ಅದಕ್ಕೆ ಮಾರ್ಗದರ್ಶನ ಏನು ಕೊಡ್ತಾ ಇದ್ದಾರೆ ನಿಮ್ಮ ಗಾರ್ಡಿಯನ್ ಏಂಜಲ್ಸ್ ಅಥವಾ ನೀವು ನಂಬಿರುವಂತಹ ದೇವತೆಗಳು ನಿಮಗೆ ಯಾವ ಥರ ಮಾರ್ಗದರ್ಶನ ನೀಡ್ತಾ ಇದ್ದಾರೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿದೆ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ ಮತ್ತು ವೈಯಕ್ತಿಕ ರೀಡಿಂಗ್ ಆಗಿರುವುದಿಲ್ಲ. ಇದು ಯಾರಿಗೆಲ್ಲ ರೆಸನೇಟ್ ಆಗುತ್ತೆ ಅವ್ರು ಮಾತ್ರ ತೆಗೆದುಕೊಳ್ಳಿ, ಇನ್ನುಳಿದವರು ಸ್ಕಿಪ್ ಮಾಡಿ. ಮತ್ತು ನನಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಿ ಅವರಿಗೆ ತುಂಬ ಹೃದಯದಿಂದ ಕೃತಜ್ಞತೆ ತಿಳಿಸ್ತಾ ಇದ್ದೀನಿ. Thank you, thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಹೆಚ್ಚಿನ ವೀಡಿಯೋಗಳನ್ನು ಮಾಡಲು ಪ್ರಯತ್ನ ಮಾಡ್ತೀನಿ. ನಿಮಗಿಷ್ಟವಾಗುವಂತಹ ವೀಡಿಯೋಗಳನ್ನೇ ಹಾಕ್ತೀನಿ. ಓಕೆ, ಇವತ್ತಿನ ರೀಡಿಂಗ್ ನೋಡೋಣ. Thank you universe, thank you masters, thank you gods, thank you so much. Thank you, thank you universe, thank you. ಇವತ್ತು ಗಾರ್ಡಿಯನ್ ಏಂಜಲ್ಸ್ ನಿಮಗೆ ಯಾವ ಥರ ಸಂದೇಶ ಕೊಡ್ತಾ ಇದ್ದಾರೆ, ನಿಮಗೆ ಯಾವ ಸಂದೇಶಗಳನ್ನು ನೀಡಲು ಇಚ್ಛೆ ಪಡ್ತಾ ಇದ್ದಾರೆ? Okay, thank you, thank you universe, thank you gods, thank you so much. ನಿಮಗೆ ಯಾವ ಥರ ಗೈಡೆನ್ಸ್ ಮಾಡ್ತಾ ಇದ್ದಾರೆ ನೀವು ಮಾಡುವಂತಹ ಕೆಲಸಕ್ಕೆ? Okay, Nine of Pentacle, sorry, Nine of Wands, Three of Wands, Page of Swords ಮತ್ತು Eight of Cups, sorry, Eight of Cups, the Chariot, the Queen of Cups. Okay, angels ನಿಮಗೆ ಯಾವ ಸಂದೇಶ ಕೊಡಲು ಇಷ್ಟಪಡ್ತಾ ಇದ್ದಾರೆ ಅಂದರೆ, ನಿಮ್ಮ ಜೀವನದಲ್ಲಿ ನೀವು ಏನಕ್ಕೋಸ್ಕರ ಕಾಯ್ತಾ ಇದ್ರಿ ಅದು ನಿಮಗೆ ತುಂಬಾ ಸ್ಟ್ರಗಲ್ ಪಟ್ಟು ಸಿಕ್ಕಿದೆ. ಅಂದರೆ ನೀವು ಏನೆಲ್ಲ ಜೀವನದಲ್ಲಿ ಪ್ಲ್ಯಾನ್ ಮಾಡ್ಕೊಂಡಿದ್ರಿ, ನೀವು ಸಕ್ಸಸ್ ಬೇಕು, ನಾ ಸಕ್ಸಸ್ ಅನುಭವಿಸ್ಬೇಕು ಅಂತ ಹೇಳಿ ನೀವು ಏನೆಲ್ಲ ನಿಮ್ಮ ಜೀವನದಲ್ಲಿ ಕಷ್ಟಗಳನ್ನು ಅನುಭವಿಸ್ತಿದ್ರಿ, ಅವೆಲ್ಲ ಕಷ್ಟಗಳನ್ನು ನೀವು ನಿಭಾಯಿಸಿ ಮೇಲೆ ಬಂದಿದ್ದೀರ. ಎಲ್ಲನೂ ನಿಮ್ಮ ಕೈಯಲ್ಲಿದೆ.
ಎಲ್ಲನೂ ನೀವು ಅನುಭವಿಸ್ತಾ ಇದ್ದೀರಾ. ನಿಮ್ಮ ಪ್ಲ್ಯಾನ್ ಎಲ್ಲ ರೆಡಿ ಇದೆ, ನೀವು ಅಂದ್ಕೊಂಡಂಥ ಎಲ್ಲ ಕೆಲಸಗಳು ನಿಮ್ಮ ಕೈಯಲ್ಲಿದೆ. ಬಟ್ ನೀವೇನು ಮಾಡ್ತಾ ಇದ್ದೀರಾ? ನೀವು ಆಕ್ಸೆಪ್ಟ್ ಮಾಡಿರುವಂಥ, ಅಂದರೆ ನಿಮಗೆ ಬೇಕಾದಂತಹ ರಿಸಲ್ಟ್ ನಿಮಗೆ ಸಿಗ್ತಾ ಇಲ್ಲ. ನೀವು ತುಂಬಾ ಯೋಚನೆ ಮಾಡ್ತಾ ಇದ್ದೀರಾ, ಇದು ಯಾಕೆ ಆಗ್ತಾ ಇಲ್ಲ, ಇದು ಏನಾಗ್ತಾ ಇದೆ. ನೀವು ನಿಮ್ಮ ಸಕ್ಸಸ್ಸನ್ನು ನೀವು ಅನುಭವಿಸೋಕೆ ರೆಡಿ ಇಲ್ಲ. ಯಾಕೆ ಅನುಭವಿಸೋಕ್ಕಾಗ್ತಿಲ್ಲ ನಿಮ್ಮ ಜೀವನದಲ್ಲಿ? ನಿಮ್ಮ ಮನಸ್ಸಲ್ಲಿ, ನಿಮ್ಮ ತಲೆಯಲ್ಲಿ ತುಂಬಾ ಯೋಚನೆಗಳು, ಇದು ಸರಿನಾ, ಇದು ತಪ್ಪಾ, ಇದು ಏನು ಮಾಡ್ತಾ ಇದ್ದೀನಿ, ಹೇಗೆ, ಈ ಥರ ಆಲೋಚನೆಗಳು. ನಿಮ್ಮ ಲೈಫಲ್ಲಿ ನೀವು ಏನು ಅಂದ್ಕೊಂಡಿದ್ರಿ ಅದು ನಿಮ್ಮ ಸಕ್ಸಸ್ಸನ್ನು ನಿಮಗೆ ಅದು ಫೇಲ್ಯೂರ್ ಮಾಡ್ತಾ ಇದೆ. ಅಂದರೆ ನೀವು ಯಾವ ಥರ ಆಸೆ ಇಟ್ಕೊಂಡಿದ್ರೆ ಆ ರಿಸಲ್ಟ್ ನಿಮಗೆ ಸಿಗ್ತಾ ಇಲ್ಲ. ಇದು ಯಾಕೆ ಆಗ್ತಾ ಇಲ್ಲ, ಇದು ಏನಾಗ್ತಾ ಇದೆ, ಇದರಿಂದ ಏನು ಕಾಣ್ತಾ ಇದ್ದೀವಿ ನಾವು, ಇದರಿಂದ ನಾವು ಸಕ್ಸಸ್ ಅನುಭವಿಸ್ತಾ ಇದ್ದೇವ, ನೀವು ಯಾಕೆ ಇಷ್ಟೊಂದು ಫೇಲ್ಯೂರ್ನ ಕಾಣ್ತಾ ಇದ್ದೀವಿ, ಇಷ್ಟೊಂದು ನಾನು ಕಷ್ಟಪಟ್ಟು ಅಂದರೆ ನೀವು ಸ್ಟ್ರಗಲ್ ಪಡ್ತಾ ಇದ್ದೀರಾ, ನೀವು ಸ್ಟ್ರೆಂತ್ ಹಾಕ್ತಾ ಇದ್ದೀರಾ, ನಿಮ್ಮ ಎನರ್ಜಿ ಫುಲ್ ಹಾಕ್ತಾ ಇದ್ದೀರಾ, ನೀವು ಏನು ಅಂದ್ಕೊಂಡಿದ್ದೀರಾ ಅದನ್ನು ಸಾಧಿಸೋಕ್ಕೆ ನೀವು ಪ್ರಯತ್ನ ಪಡ್ತಾ ಇದ್ದೀರಾ, ನಿಮ್ಮ ಜವಾಬ್ದಾರಿ ಏನಿದೆಯೋ ಅದನ್ನು ಪೂರ್ಣ ನಿಮ್ಮ ಕೆಲಸದ ಮೇಲೆ ನೀವು ಹಾಕ್ತಾ ಇದ್ದೀರಾ. ಬಟ್ ಅದು ಆಗ್ತಾ ಇಲ್ಲ. ಅದು ಯಾಕೆ ಆಗ್ತಾ ಇಲ್ಲ ಅನ್ನೋದು ಯೂನಿವರ್ಸ್ ನಿಮಗೆ, ಗಾಡ್ ಏಂಜಲ್ಸ್, ನಿಮ್ಮ ಏಂಜಲ್ಸ್ ನಿಮಗೆ ಸಹಾಯ ಮಾಡೋಕ್ಕೆ ಬಂದಿದ್ದಾರೆ. ಅಂದರೆ ನಿಮಗೆ ಹೇಳ್ತಾ ಇದ್ದಾರೆ, ನೀವು ಏನು ಇಷ್ಟೊಂದು ಕಷ್ಟಪಡ್ತಾ ಇದ್ರಿ, ನಿಮ್ಮ ಮೈಂಡಲ್ಲಿ ನೀವು ಅಂದ್ಕೊಂಡಂತಹ ರಿಸಲ್ಟ್ ಯಾಕೆ ಬರ್ತಾ ಇಲ್ಲ, ನೀವು ತುಂಬಾ ಕಷ್ಟಪಟ್ಟಿದ್ದೀರ, ಆದರೆ ನಿಮ್ಮ ಲೈಫಲ್ಲಿ ಇದು ಯಾಕೆ ಹೀಗಾಗ್ತಾ ಇದೆ, ನೀವು ತುಂಬಾ ಪ್ಲ್ಯಾನ್ ಮಾಡಿದ್ದೀರ. ಎಷ್ಟು ಥರ ಪ್ಲ್ಯಾನ್ ಅಂದರೆ ನಿಮ್ಮ ಲೈಫಲ್ಲಿ ಏನೆಲ್ಲ ನೀವು ಕಾಣಬೇಕು ಅಂತ ಹೇಳಿ ನೀವು ತುಂಬಾ ಕಷ್ಟಪಟ್ಟು ನೀವು ಮೇಲೆ ಬಂದಿದ್ದೀರ. ಅಂದರೆ ನೀವು ಇಂಥದೇ ಜಾಗದಲ್ಲಿ ಹೋಗಿ ನಾನು ಇದೇ ಥರನೇ ಮಾಡಬೇಕು, ನನಗೆ ಇಂಥದೇ ಕೆಲಸ ಆಗಬೇಕು, ಬಿಸ್ನೆಸ್ಸಲ್ಲಾಗಿರ್ಬೋದು ಅಥವಾ ರಿಲೇಷನ್ಶಿಪ್ಪಲ್ಲಾಗಿರ್ಬೋದು, ನೀವು ಏನೆಲ್ಲ ಬೇಕು ಅಂತ ಅಂದ್ಕೊಂಡಿದ್ರೆ ಅದೆಲ್ಲ ಫೇಲ್ ಆಗ್ತಾಯಿದೆ. ನಿಮ್ಮ ಕೆಲಸ, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಸಹಿತ ಫೇಲು. ಅಂದರೆ ನೀವು ಅಲ್ಲಿ ಬೇಕು ಅಂದ್ಕೊಂಡಂತಹ ಪ್ರೀತಿ ನಿಮಗೆ ಸಿಗ್ತಾ ಇಲ್ಲ, ನೀವು ಏನು ಅಂದ್ಕೊಂಡಿದ್ರಿ ಅದು ನಿಮಗೆ ಆಗ್ತಾಯಿಲ್ಲ. ಹೆಲ್ತಲ್ಲಿ ಅದು ಸಹಿತ, ನಿಮ್ಮ ಹೆಲ್ತು ಸಹಿತ ನಿಮ್ಮ ಯೋಚನೆ, ನಿಮ್ಮ ಮನಸ್ಥಿತಿ, ನಿಮ್ಮ ವಿಚಾರದಲ್ಲಿ ಅದು ಸಹಿತ ಹೆಲ್ತ್ ಕೂಡ ನಿಮಗೆ ಕೈ ಕೊಡ್ತಾ ಇದೆ. ಅಂದರೆ ನಿಮ್ಮ ಏನು ಅಂದ್ಕೊಂಡು ನೀವು ಕೆಲಸಕ್ಕೆ ಪ್ರಯತ್ನ ಮಾಡಿದರೆ ಆ ಎಲ್ಲ ಕೆಲಸಗಳು ಫೇಲ್ಯೂರ್ ಆಗೋದ್ರಿಂದ ಹೆಲ್ತು ಸಹಿತ ನಿಮ್ಮ ಕೈ ಕೊಡ್ತಾ ಇದೆ. ನಿಮಗೆ ನೀವು ಅಂದ್ಕೊಂಡಂಥ ಅರ್ನಿಂಗ್ ಅದು ಸಿಗ್ತಾ ಇಲ್ಲ. ಅಂದರೆ ಬಿಸ್ನೆಸ್ಸಲ್ಲಾಗಿರ್ಬೋದು ಲಾಸ್ ಅನುಭವಿಸ್ತಾ ಇರ್ಬೋದು, ರಿಲೇಷನ್ಶಿಪ್ಪಲ್ಲಿ ಲಾಸ್ ಆಗ್ತಾ ಇರ್ಬೋದು, ಬ್ರೇಕಪ್ ಆಗಿರ್ಬೋದು, ನಿಮ್ಮ ಹೆಲ್ತ್ ಕೈ ಕೊಟ್ಟಿದೆ, ನೀವು ಅಂದ್ಕೊಂಡಂಥ ಎಲ್ಲ ಕೆಲಸಗಳು ಫೇಲ್ಯೂರ್ ಆಗಿದೆ. ಆದರೆ ಮುಂದೆ ಅದು ನಿಮಗೆ ಸಿಗುತ್ತಾ?
ಇಷ್ಟು ಕಷ್ಟಪಟ್ಟಿದ್ದೀನಿ, ಮುಂದೆ ನಿಮಗೆ ಸಿಗುತ್ತಾ ಅನ್ನೋದು ಏಂಜಲ್ಸ್ ಮಾತು ಪ್ರಶ್ನೆ. ಅಂದರೆ ನೀವು ಕಾಯ್ತಾ ಇರುವಂತಹ ಮನಸ್ಥಿತಿ, ಅಂದರೆ ನೀವು ಕಾಯ್ತಾ ಇರುವಂತಹ ವ್ಯಕ್ತಿ ಅಥವಾ ನೀವು ಕಾಯ್ತಾ ಇರುವಂತಹ ಬಿಸ್ನೆಸ್ಸಲ್ಲಿ ನಿಮಗೆ ಲಾಭ ಯಾವುದು ನಿಮಗೆ ಸಿಗುತ್ತಾ ಅನ್ನೋದು ಇಲ್ಲಿ ಪ್ರಶ್ನೆ. ಪ್ರಶ್ನೆ ಹಾಕ್ಕೊಂಡು ನಿಂತಿದ್ದೀರ. ಏಂಜಲ್ಸ್ ಅಥವಾ ಯೂನಿವರ್ಸಲ್ಲಿ ನೀವು ಕೇಳ್ತಾ ಇದ್ದೀರ, ಇದೆಲ್ಲ ಆಗುತ್ತಾ, ಸರಿ ಆಗುತ್ತಾ ಅನ್ನೋದು ನೀವು ಕೇಳ್ತಾ ಇದ್ದೀರ. ಬಟ್ ಇಲ್ಲಿ ಏನು ನಡೀತಾ ಇದೆಯಪ್ಪ ಅಂದರೆ, ನಿಮ್ಮ ಮನಸ್ಥಿತಿ ಸರಿಯಾಗಿಲ್ಲದೆ ಇರೋದ್ರಿಂದ ಆ ಕೆಲಸಗಳೆಲ್ಲವೂ ನಿಂತಿದೆ. ಇಲ್ಲಿ ಏನಾಗ್ತಾ ಇದೆ, ನಿಮ್ಮ ಕೆಲಸದಲ್ಲಿ ಸ್ವಲ್ಪ ಪ್ರೋಗ್ರೆಸ್ ಕಾಣ್ತಾ ಇದೆ, ನೀವು ಅಪರ್ಚುನಿಟೀಸ್ಗಳು ಬರ್ತಾ ಇದ್ದಾವೆ, ಕಾನ್ಫಿಡೆನ್ಸ್ ಬರ್ತಾ ಇದೆ, ಗ್ರೋತ್ ಬರ್ತಾ ಐತೆ. ನೀವು ಅಂದ್ಕೊಂಡಂತಹ ಎಲ್ಲ ಅಪರ್ಚುನಿಟಿಗಳು ನಿಮ್ಮ ಬಂದು ಸೇರುವಂತಹ ಟೈಮ್ ಬಂದಿದೆ. ಅಂದರೆ ರಿಲೇಷನ್ಶಿಪ್ಪಲ್ಲಾಗಿರ್ಬೋದು, ರಿಲೇಷನ್ಶಿಪ್ಪಲ್ಲಿ ಸರಿಯಾಗಿ ನೀವು ಮತ್ತೆ ಅದನ್ನ ತೂಗಿಸ್ಕೊಂಡು ಹೋಗುವಂತಹ ಸಮಯ ಕೂಡ ಬಂದಾಯಿತು. ಆಮೇಲೆ ಹಣದಲ್ಲಿ ಪ್ಲ್ಯಾನಿಂಗ್ ಎಲ್ಲ ಸಕ್ಸಸ್, ಪ್ಲ್ಯಾನಿಂಗ್ ಎಲ್ಲ ನಿಮ್ಮ ರೆಡಿ ಇದ್ದಾವೆ, ಗ್ರೋತ್ ಕಾಣುವಂತಹ ಟೈಮ್ ಬಂತು. ರಿಸಲ್ಟು ಸ್ವಲ್ಪ ಸ್ಲೋ ಆಗಿರಬಹುದು. ಇಲ್ಲಿ ಏನು ನೀವು ಸ್ಟ್ರಗಲ್ ಪಡ್ತಾ ಇದ್ದರೆ ಇಲ್ಲಿ ಸ್ವಲ್ಪ ಮಟ್ಟಿಗೆ ಬೆಳವಣಿಗೆ ಬಂದಾಯಿತು. ಅಂದರೆ ನಿಮ್ಮ ಲೈಫಲ್ಲಿ ಸ್ವಲ್ಪ ಮಟ್ಟಿಗೆ ಅದು ನೀವು ಕಾಣುವಂತಹ ಸಮಯ ಬಂದಾಯಿತು. ನೀವು ಕಾಯ್ತಾ ಇದ್ದೀರಿ, ನೀವು ಎಷ್ಟು ಕಾಯ್ತಾ ಇದ್ದರೆ ಅದಕ್ಕೆ ಸ್ವಲ್ಪ ಮಟ್ಟಿಗೆ ಸ್ಲೋ ಆಗಿ ರಿಸಲ್ಟ್ ಸಿಗೋಕ್ಕೆ ಸ್ಟಾರ್ಟ್ ಆಯಿತು. ರಿಲೇಷನ್ಶಿಪ್ಪಲ್ಲಿ ಪ್ರೀತಿ ಕಾಣುವಂತಹ ಸಂದರ್ಭ ಆಯಿತು, ಅಥವಾ ನಿಮ್ಮ ಹಣದಲ್ಲಿ ನೀವು ಬಿಸ್ನೆಸ್ಗೆ ಹಾಕಿರುವಂಥ ಹಣದಲ್ಲಿ ನಿಮಗೆ ಇದು ಸ್ವಲ್ಪ ಮಟ್ಟಿಗೆ ಪ್ರಾಫಿಟ್ ಬರೋಂತಹದ್ದಾಯಿತು. ಅಥವಾ ನೀವು ಜಾಬ್ ಹುಡುಕ್ತಾ ಇದ್ರೆ ಆ ಜಾಬು ನಿಮಗೆ ಸಿಗುವಂಥ ಸೂಚನೆಗಳು ಸಿಕ್ಕಾಯಿತು. ಆಮೇಲೆ ನಿಮ್ಮ ಹೆಲ್ತು ಸಹಿತ ಇಂಪ್ರೂವ್ ಆಯಿತು. ಸ್ವಲ್ಪ ಮಟ್ಟಿಗೆ ನೀವು ಏನು ಅಂದ್ಕೊಂಡಿದ್ರಿ ಅದು ನಿಮಗೆ ಸಿಗ್ತಾ ಇದೆ. ಅಂದರೆ ಇಲ್ಲಿ ನಿಮ್ಮ ಒಬ್ಬ ಗುರುವಿನ ಸಹಾಯ ನಿಮಗೆ ಸಿಗುವಂತಹ ಸಂದರ್ಭ ಇದು. ಅಂದರೆ ನೀವು ಏನು ಗೊತ್ತೇ ಆಗದೇ ಇರೋಂಥ ಸಮಯದಲ್ಲಿದ್ದಾಗ ನಿಮಗೆ ದಾರಿ ತೋರಿಸಲು ಒಬ್ಬ ಗುರುವಿನ ಪ್ರವೇಶ. ಆ ಪ್ರವೇಶದಲ್ಲಿ ನೀವು ಇದು ಮಾಡ್ತೀರ. ಮತ್ತು ಇಲ್ಲಿ ಗೊಂದಲ, ಪ್ರತಿಯೊಂದು ವಿಚಾರದಲ್ಲೂ ನೀವು ಗೊಂದಲ. ನಿಮ್ಮ ಸ್ಟ್ರೆಂತ್ ಐತಿ, ನೀವು ತುಂಬಾ ಇದು ಒಳ್ಳೆಯ ವ್ಯಕ್ತಿತ್ವ ಇದೆ, ನೀವು ತುಂಬಾ ಇಂಟೆಲಿಜೆಂಟ್ ಆಗಿದ್ದೀರಾ, ನೀವು ಏನು ಕೆಲಸ ಬೇಕಾದ್ರೂ ಸಾಧನೆ ಮಾಡುವಂತಹ ಇದೆ, ಮಾತಿನ ಚಕಮಕಿ ತುಂಬ ಚೆನ್ನಾಗಿದೆ, ಅಂದರೆ ನೀವು ತುಂಬಾ ಚೆನ್ನಾಗಿ ಮಾತಾಡ್ತೀರಾ, ನೀವು ಎಲ್ಲಿ ಹೋದರೂ ನಾನು ಬದುಕಬಲ್ಲೆ, ಯಾರ ಹತ್ರ ಬೇಕಾದರೂ ನಾನು ಜಯಿಸಬಲ್ಲೆ ಅನ್ನುವಂತಹ ಮನಸ್ಥಿತಿ ಇದೆ, ನೀವು ತುಂಬಾ ಶಾರ್ಪ್ ಆಗಿದ್ದೀರಾ. ಇವೆಲ್ಲ ಗುಣಗಳು ಇದ್ದಾಗ ನಿಮ್ಮ ಇನ್ನೂ ಕೆಲಸಗಳು ಒಳ್ಳೆ ಒಳ್ಳೆ ರೀತಿಲಿ ಹೋಗುತ್ತೆ. ಅಂದರೆ ಈಗ ನೀವು ನಿಮ್ಮ ಕೆಲಸಗಳಾಗಬೇಕು ಅಂದರೆ ನೀವು ಕಠೋರವಾಗಿ ಮಾತಾಡೋದ್ರ ಬದಲು ಸ್ಮೂತಾಗಿ ಅವರ ಜೊತೆ ಹ್ಯಾಂಡ್ಲ್ ಮಾಡಬೇಕು. ಈಗ ಒಬ್ಬ ವ್ಯಕ್ತಿ ಹತ್ರ, ವರ್ಕರ್ ಹತ್ರ ನಾವು ನೀನು ಯಾಕೆ ಈ ಥರ ಮಾಡ್ತಾಯಿದ್ದೀಯ ಅಂತ ಹೇಳಿ ಗದರಿಸೋದ್ಕಿಂತ, ಓ ಇದೇನಪ್ಪ ಈ ಥರ ಆಗ್ತೈತಿ, ನೀನು ಚೆನ್ನಾಗಿ ಈ ಥರ ಕೆಲಸ ಮಾಡ್ಕೊಂಡು ಹೋಗು ಅಂತ ಹೇಳಿದರೆ ಅವನು ನಿಮ್ಮ ಮಾತಿಗೆ ಸ್ಪಂದಿಸ್ತಾನೆ. ಅದನ್ನೇ ಸಿಟ್ಟು ಮಾಡ್ಕೊಂಡು ಹೇಳೋದ್ರಿಂದ ನಿಮ್ಮನ್ನು ದೂಷಿಸ್ತಾನೆ. ಆ ಥರ ನೀವು ಮಾಡದೆ, ಆಮೇಲೆ ನೀವು ನಿಮ್ಮ ಬಗ್ಗೆ ಆಗಲಿ ಬೇರೆಯವ್ರ ವಿಚಾರವಾಗಿ ಆಗಿರ್ಬೋದು, ಅಲ್ಲಿ ನಿಮ್ಮ ಜೊತೆ ಇರುವಂಥವ್ರು ಗಾಸಿಪ್ ಮಾಡ್ತಿರ್ಬೋದು, ನೀವು ಇವರು ಏನೇ ಮಾಡಿದರೂ ಇವ್ರ ಕೈಲಾಗಲ್ಲ, ಏನೇ ಬಿಟ್ಟರು ಇವರಿಂದ ಆಗ್ತಿಲ್ಲ, ಈ ಥರ ಗಾಸಿಪ್ಪು. ಆಮೇಲೆ ಅಕಸ್ಮಾತ್ ನೀವೇ ಬೇರೆ ಹತ್ರ ಹೋಗಿ ಗಾಸಿಪ್ ಮಾಡುವಂತಹ ಸಂದರ್ಭ ಆಗಿರ್ಬೋದು. ನಿಮ್ಮ ಮೆಂಟಲಿಟಿನ ಯಾವ ಥರ ಒಂಥರ ಚೈಲ್ಡ್ ವಿಚಾರವಾಗಿ, ಅಂದರೆ ಮಗು ಥರ ಮಕ್ಕಳು ಈಗ ಗೊತ್ತಿರೋದನ್ನು ಗೊತ್ತಿಲ್ಲದೆ ಇರೋ ಥರ ಮಾಡ್ತಾರೆ, ಗೊತ್ತಿಲ್ಲದೆ ಇರೋದನ್ನು ಗೊತ್ತಿರೋ ಥರ ಮಾಡ್ತಾರೆ. ಈ ಥರ ಅವರು ಮೆಂಟಲಿ ಯಾವ ಥರ ಇರುತ್ತೆ, ಈ ಮಕ್ಕಳು ಹೇಗಿರ್ತಾರೆ, ಮುಗ್ಧತೆ, ಅವ್ರಿಗೇನು ಗೊತ್ತೇ ಇರಲ್ಲನೋ ಅನ್ನೋ ಸ್ಥಿತಿಲಿರುತ್ತೆ. ಬಟ್ ನಿಮಗೆಲ್ಲ ಗೊತ್ತಿರುತ್ತೆ, ಆದರೆ ನೀವು ಗೊತ್ತಿಲ್ಲದೆ ಇರೋ ಥರ ನೀವು ನಡ್ಕೋತೀರ. ಆ ಇಲ್ಲಿ ನಿಮಗೆ ಫೈನಾನ್ಷಿಯಲಿ ಫ್ರೀಡಮ್ ಸಿಗ್ಬೋದು, ಅಥವಾ ನಿಮ್ಮ ಜಾಬಲ್ಲಿ ನಿಮಗೆ ಒಳ್ಳೆ ಸ್ಯಾಲ್ರಿ ಸಿಗ್ಬೋದು, ಅಥವಾ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಒಳ್ಳೆ ಪ್ರೀತಿ ಸಿಗ್ಬೋದು. ನಿಮಗೆ ಇಲ್ಲಿ ನೀವು ಏನು ಅಂದ್ಕೊಂಡಿದ್ರೆ ಅಲ್ಲಿ ಆದಷ್ಟು ಬೇಗ ನಿಮ್ಮಲ್ಲಿರುವಂತಹ ಎಲ್ಲದೂ ನಿಮಗೆ ಸಿಗುವಂತಹ ಸ್ಥಿತಿ ಬಂದಿದೆ. ಅಂದರೆ ನಿಮಗೆ ಏನು ಬೇಕು, ನಿಮ್ಮ ಜೀವನದಲ್ಲಿ ಯಾವ ಥರದ ಜೀವನ ಬೇಕು ಅಂದ್ಕೊಂಡಿದ್ರೆ ಅದನ್ನು ಕೊಡೋಕ್ಕೆ ರೆಡಿ ಇದ್ದಾರೆ. ಏಂಜಲ್ಸು ನಿಮಗೆ ಮಾರ್ಗದರ್ಶನ ತೋರಿಸ್ತಾ ಇದ್ದಾರೆ. ನೀವು ಬುದ್ಧಿವಂತಿಕೆಯಿಂದ ಅದನ್ನು ಬಗೆಹರಿಸ್ಕೋಬೇಕು. ನಿಮ್ಮ ಮಾತು ಮೃದುವಾಗಿರಬೇಕು. ನೀವು ಹೋಗುವಂಥ ದಾರಿಯಲ್ಲಿ ಒಳ್ಳೆಯದನ್ನೇ ಬಯಸಬೇಕು. ನೀವು ಬೇರೆಯವ್ರ ಹತ್ರ ಒಳ್ಳೆ ರೀತಿಯಾಗಿ ಮಾತಾಡಬೇಕು. ನಿಮ್ಮ ಪ್ಲ್ಯಾನಿಂಗು ನಿಮ್ಮ ಹತ್ರಗೆ ಇರಬೇಕು, ಮತ್ತೊಬ್ಬರ ಹತ್ರ ಗಾಸಿಪ್ ಥರ ಮಾತಾಡಬಾರ್ದು. ನೀವು ಎಷ್ಟು ಪ್ಲ್ಯಾನಿಂಗಲ್ಲಿ ಇದ್ದು ನೀವು ಐಡಿಯಾಸ್ಗಳನ್ನ ಹಾಕಿ ನಿಮ್ಮ ಕೆರಿಯರ್ನಾಗಿರ್ಬೋದು, ನಿಮ್ಮ ಜಾಬಲ್ಲಾಗಿರ್ಬೋದು, ಅಥವಾ ನಿಮ್ಮ ರಿಲೇಷನ್ಶಿಪ್ಪಲ್ಲಾಗಿರ್ಬೋದು, ನೀವು ಎಷ್ಟು ಒಳ್ಳೆ ರೀತಿಲಿ ಹೋಗ್ತೀರಾ, ನಿಮ್ಮ ಮಾತನ್ನು ಕಂಟ್ರೋಲ್ನಲ್ಲಿ ಇಟ್ಕೋತೀರಾ, ನಿಮ್ಮ ಸಿಟ್ಟು, ಕೋಪ, ನಿಮ್ಮಲ್ಲಿರುವಂತಹ ಕೆಟ್ಟ ಮಾತುಗಳಿರಬಹುದು, ಎಲ್ಲದನ್ನೂ ನೀವು ಎಷ್ಟು ಕಂಟ್ರೋಲ್ ಮಾಡ್ತೀರಾ ಅಷ್ಟು ನಿಮ್ಮ ಲೈಫಲ್ಲಿ ಒಳ್ಳೆ ಜೀವನ ಸಿಗುವಂತಹ ಸಂದರ್ಭ ಇದು. ನೀವು ಇನ್ನೂ ಒಳ್ಳೆ ಥರದಲ್ಲಿ ನೀವು ಇನ್ನೂ ಒಳ್ಳೊಳ್ಳೆ ಅವಕಾಶಗಳನ್ನು ಪಡೆಯುವಂತಹ ಸಂದರ್ಭ ನಿಮಗಾಗಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇಲ್ಲಿ ಮತ್ತೆ ನೀವು ಮೂಡ್ ಸ್ವಿಂಗ್ಸ್ ಮಾಡ್ತಾ ಇದ್ದೀರಾ. ಅಂದರೆ ಇಲ್ಲಿ ನಿಮಗೆ ಪ್ರೀತಿಲಿ ನಿಮಗೆ ಮತ್ತೆ ಮೋಸ ಆಗುವಂತಹ ಸಂದರ್ಭ ಇದು. ನೀವು ಜೀವನದಲ್ಲಿ ಈ ಪ್ರೀತಿ ಯಾಕೆ ಅಂದರೆ ಒಬ್ಬರು ನಂಬಿರ್ತೀವಿ, ಆ ಒಬ್ಬರ ನಂಬಿಕೆಯಲ್ಲಿ ನಾವು ತುಂಬಾ ಕಳೆದು ಹೋಗಿರ್ತೀವಿ. ಆ ನಂಬಿಕೆ ನಮಗೆ ಯಾವ ಥರ ಇರಬೇಕು ಅಂದರೆ ನಮಗೆ ಪ್ರೀತಿ ತೋರಿಸುವಂಥದ್ದಾಗಿರಬೇಕು. ಅದು ನಮಗೆ ಬೆನ್ನು ತೋರಿಸಿ ಹೋಗುವಂತಹ ಪ್ರೀತಿ ಆಗಬಾರ್ದು. ನೀವು ಏನು ಮಾಡ್ತಾ ಇದ್ದೀರ, ನಿಮ್ಮ ಜೀವನದಲ್ಲಿ ಮೂವ್ ಆನ್ ಅಂದರೆ ನೀವು ಎಲ್ಲನೂ ಬಿಟ್ಕೊಟ್ಟು ಹೋಗುವಂತಹ ಸಂದರ್ಭ. ಅಂದರೆ ಈಗ ಪ್ರೀತಿಯಲ್ಲಾಗಿರ್ಬೋದು ಮೋಸ ಹೋಗಿರ್ಬೋದು, ಅಥವಾ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಲ್ಲಿ ಮೋಸ ಕಾಣ್ತಿರಬಹುದು. ಇನ್ನು ನೀವು ಅದರ ಇದನ್ನೇ ಬೇಡಪ್ಪ ಅಂತ ಹೇಳಿ ನಿಮ್ಮ ಮೈಂಡನ್ನು ನೀವೇ ಸ್ಟ್ರಕ್ ಮಾಡಿಕೊಂಡು ನಿಮ್ಮಲ್ಲಿರುವಂಥ ಎಲ್ಲ ಆಪರ್ಚುನಿಟಿಗಳನ್ನ, ಕಪ್ಸ್ ಅಂದರೆ ಇಲ್ಲಿ ಇದಕ್ಕೆ 8 ಆಫ್ ಕಪ್ಸ್ ಇದೆ, ಅಂದರೆ ಪ್ರತಿಯೊಂದು ನಿಮ್ಮ ಜೀವನದಲ್ಲಿದೆ. ಆದರೆ ನೀವೇನು ಮಾಡ್ತಾಯಿದ್ದೀರಾ, ಅದನ್ನೆಲ್ಲ ನೀವು ಬಿಟ್ಟು ನೀವು ಟ್ರಾವೆಲ್ ಮಾಡ್ತಾಯಿದ್ದೀರಾ. ಅಂದರೆ ನೀವು ಎಲ್ಲಿಗೋ ಹೋಗ್ತಾ ಇದ್ದೀರಾ. ಇದು ಇವತ್ತು ಏನು ಬೇಡ ನನ್ನ ಜೀವನದಲ್ಲಿ, ನಾನು ಒಳ್ಳೆ ಜೀವನ ಇನ್ನೂ ಇದಕ್ಕಿಂತ ಚೆನ್ನಾಗಿರೋದನ್ನು ಕಟ್ಕೋಬೇಕು, ಇವರೆಲ್ಲ ನನ್ನ ಜೊತೆಗಿರುವಂಥವ್ರು ಎಲ್ಲರೂ ಮೋಸ ಮಾಡ್ತಾ ಇದ್ದಾರೆ, ನನಗೆ ತೋರಿಸುವಂತಹ ಪ್ರೀತಿಯಲ್ಲಿ ಮೋಸ ಇದೆ, ನನಗೆ ತೋರಿಸುವಂತಹ ಏನೇ ಒಂದು ವಿಚಾರದಲ್ಲಿ ಆಗಿರ್ಬೋದು, ನನಗೆ ಮೋಸ ಮಾಡುವಂತಹ ಸಂದರ್ಭಗಳು ಇಲ್ಲಿ ತುಂಬಾ ಬಂದಿದೆ. ಬಿಸ್ನೆಸ್ಸಲ್ಲಿ ಲಾಸ್ ಆಯಿತು, ಲಾಸ್ ಆಯಿತು ಯಾಕೆಂದರೆ ನಿಮ್ಮ ಜೊತೆಗಿರುವಂತಹ ವ್ಯಕ್ತಿಗಳು ನಿಮಗೆ ಮೋಸ ಮಾಡಿರ್ಬೋದು, ಅಥವಾ ನಿಮ್ಮ ಕೆರಿಯರಲ್ಲಿ ನಿಮಗೆ ನೀವು ಅಂದ್ಕೊಂಡಂತಹ ಸ್ಯಾಲ್ರಿ ಸಿಗದೇ ಇರ್ಬೋದು, ನಿಮಗೆ ಹೆಲ್ತು, ನಿಮ್ಮ ಹೆಲ್ತ್ ಸಹಿತ ನಿಮಗೆ ಕೈ ಕೊಟ್ಟಿರಬಹುದು, ಅಥವಾ ನೀವೇ ನಿಮ್ಮನ್ನು ಎಲ್ಲ ನಿಮಗೆ ಆಲ್ಮೋಸ್ಟ್ ನಿಮಗೆಲ್ಲ ಚೆನ್ನಾಗಿದೆ, ನಿಮ್ಮ ರಿಲೇಷನ್ಶಿಪ್ ಚೆನ್ನಾಗಿದೆ, ನಿಮ್ಮ ಬಿಸ್ನೆಸ್ ಚೆನ್ನಾಗಿದೆ, ನಿಮ್ಮ ಕೆಲಸ ಚೆನ್ನಾಗಿದೆ, ನೀವು ಅಂದ್ಕೊಂಡಂಥ ಎಲ್ಲ ಜೀವನನೂ ನಿಮಗೆ ಯೂನಿವರ್ಸಲ್ಲಿ ಕೊಟ್ಟಿದ್ದಾರೆ. ಆದರೂ ನೀವೇನು ಮಾಡ್ತಾಯಿದ್ದೀರಾ, ನಿಮಗೆ ಯೂನಿವರ್ಸ್ ಮಾರ್ಗದರ್ಶನ ಮಾಡ್ತಾಯಿದ್ದಾರೆ, ನಿನಗೆಲ್ಲ ಇದೆ, ನೀನು ಒಬ್ಬನೇ ಏನಕ್ಕೆ ಈ ಥರ ಮಾಡ್ತಾ. ಆದರೆ ಇದು ಹೋಗ್ತಾ ಇರೋದು ಏನಪ್ಪ ಅಂದರೆ ನಿಮ್ಮ ಸಿಟ್ಟು, ನಿಮ್ಮ ಕೋಪ, ನಿಮ್ಮ ಕೋಪದಿಂದ ನೀವು ನಿಮ್ಮ ಮನಸ್ಸನ್ನು ಹಾಳು ಮಾಡ್ಕೋತಾ ಇದ್ದೀರ, ಮನಃಶಾಂತಿಯನ್ನು ಹಾಳು ಮಾಡ್ಕೊತಾ ಇದ್ದೀರ. ಮುಂದೆ ಹೋದರೂ ಸಹಿತ ನಿಮಗೆ ತುಂಬಾ ಕಷ್ಟ ಇದೆ. ಏಕೆಂದರೆ ನೀವು ಹಿಂದಿರುವಂತಹ ಅಪಾರ್ಚುನಿಟಿಗಳನ್ನ, ನಿಮಗೆ ಸುಖ ಸಂತೋಷ ನೆಮ್ಮದಿ ಇಲ್ಲಿ ಇರುವಂಥದ್ದನ್ನು ನೀವು ಬಿಟ್ಟು ಹೋಗ್ತಾ ಇದ್ದೀರ. ಅದನ್ನ ಬಿಟ್ಟು ಮುಂದೆ ನಿಮಗೆ ಏನಿದೆ ಅನ್ನೋದನ್ನು ನೀವು ಯೋಚನೆ ಮಾಡ್ತಾಯಿಲ್ಲ. ಜಸ್ಟ್ ನೀವು ಈಗ ಏನಿದೆ ಅನ್ನೋದನ್ನು ಅಷ್ಟೇ ಯೋಚನೆ ಮಾಡ್ತಾ ಇದ್ದೀರ. ಮುಂದೆ ಎಲ್ಲ ಬೆಟ್ಟ ಗುಡ್ಡ, ಈಗ ನಾವು ಹೋಗ್ತಾ ಇದೀವಿ ಅಂದರೆ ತುಂಬಾ ಕಷ್ಟಗಳನ್ನ ಸ್ಟ್ರಗಲ್ ಪಡ್ತಾ ಇರ್ತೀವಿ. ಅದೇ ತರಹ ಇಲ್ಲಿ ಸಹಿತ ಅದೇ ಥರದ ವಿಚಾರಗಳು ಕಾಣ್ತಾ ಇದ್ದಾವೆ. ಅಂದರೆ ನೀವು ಹಿಂದೆ ಏನು ಅನುಭವಿಸ್ತಾ ಇದ್ರಿ ಸುಖ ಸಂತೋಷ ಎಲ್ಲವನ್ನೂ ನಿಮ್ಮ ಕೋಪವನ್ನು ಹತೋಟಿಯಲ್ಲಿ ಇಟ್ಕೊಳ್ಳದೆ ಇರೋದ್ರಿಂದ ಎಲ್ಲನೂ ನೀವು ಹಾಳು ಮಾಡ್ಕೋತಾ ಇದ್ದೀರಾ. ನಿಮ್ಮಲ್ಲಿರುವಂತಹ ಸಕ್ಸಸ್ ಗ್ರೋತನ್ನು ಬಿಟ್ಟು ಬೇರೆಯವರಿಗೆ ಬಿಟ್ಟು ನಿಮ್ಮಲ್ಲಿರುವಂತಹ ನೆಗೆಟಿವ್ನ ನೀವು ಜಾಸ್ತಿ ತಲೆಗಚ್ಕೊಂಡು ನಿಮ್ಮನ್ನು ನೀವು ಸ್ಟ್ರಗಲ್ಲಿಗೆ ದೂಡ್ಕೋತಾ ಇದ್ದೀರಾ. ಇದು ತಪ್ಪು ಅಂತ ಹೇಳಿ ಏಂಜಲ್ಸು ನಿಮಗೆ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ. ಇಲ್ಲಿ ನಿಮ್ಮ ಕೈ ಹಿಡಿಯೋದಕ್ಕೆ ಅವರೇ ಬಂದಿದ್ದಾರೆ. ಏಂಜಲ್ಸ್ ನಿಮಗೆ ನಿಮ್ಮ ಜೊತೆಯಾಗಿ ನಿಂತಿದ್ದಾರೆ. ಅಂದರೆ ನೀನು ವಿಕ್ಟ್ರಿ ಪಡೆದಿದೀಯ, ಸಕ್ಸಸ್ ಪಡೆದಿದೀಯ, ನಿನ್ನ ಜೀವನದಲ್ಲಿ ನಾವು ಕೊಟ್ಟಂಥ ಎಲ್ಲ ಆಪರ್ಚುನಿಟಿಗಳನ್ನು ನೀನು ಪಡ್ಕೊಂಡಿದೀಯ. ಅಂದರೆ ನಿನ್ನ ಇನ್ನರ್ ಚೈಲ್ಡ್, ಅಂದರೆ ನಿನ್ನ ಮನಸ್ಸು, ನಿನ್ನ ಒಳ ಮನಸ್ಸು ಏನು ಹೇಳುತ್ತೆ ಅದನ್ನು ಕೇಳು. ಬೇರೆಯವರು ಹೇಳುವಂತಹ ಮಾತುಗಳಿಗೆ ಕಿವಿ ಕೊಡದೆ ನೀನು ನಿನ್ನ ಮಾತನ್ನು ನೀನು ಕೇಳು, ನಿನ್ನ ಮನಸ್ಸಿನ ಮಾತನ್ನು ಕೇಳು. ನೀನು ಕೆಟ್ಟ ದಾರಿಗೆ ಹೋಗಬೇಡ. ಇಲ್ಲಿ ಹೇಳ್ತಾ ಇದೆ, ಇಲ್ಲಿ ನೀನು ನೆಗೆಟಿವ್ ಥಿಂಕ್ ಮಾಡದೆ ನಿನಗೆ ಎರಡು ದಾರಿ ಇದೆ. ನೀನು ನೆಗೆಟಿವ್ ಥಿಂಕ್ ಮಾಡದೆ ನೀನು ಮುಂದೆ ಬಾ, ಹಿಂದೆ ಬಾ, ನೀ ಹಿಂದೆ ಬಾ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇಲ್ಲಿ ಎರಡು ದಾರಿ ಇದೆ ನಿನಗೆ. ಮುಂದೆ ಹೋದರೆ ಸ್ಟ್ರಗಲ್ ಇದೆ, ಹಿಂದೆ ಬಂದರೆ ನಿನಗೆ ಒಳ್ಳೆಯ ಅಪರ್ಚುನಿಟಿಗಳು ಇದ್ದಾವೆ. ನಿನ್ನ ಲೈಫ್ ಇನ್ನೂ ಸುಂದರವಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಆಧ್ಯಾತ್ಮಿಕ ವ್ಯಕ್ತಿಗಳು ಏನಾದರೂ ನೋಡ್ತಾ ಇದ್ದಾರೆ ಅಂದರೆ ನಿಮ್ಮ ಮುಂದಿನ ಲೈಫ್ ಇನ್ನೂ ನಿಮ್ಮ ಜೊತೆ ಏಂಜಲ್ಸ್ ನಿಮ್ಮ ಹೋಗುವಂಥ ದಾರಿಗಳಲ್ಲಿ ನಿಮ್ಮ ದಾರಿಗೆ ಅವರು ನಿಮ್ಮ ಜೊತೆ ಬರ್ತಾರೆ. ಇಲ್ಲಿ ಒಂದು ಚಿಟ್ಟ ಬಂದಿದೆ ನೋಡ್ರಿ, ಏಂಜಲ್ಸ್ ಇಲ್ಲೇ ಇದ್ದಾರೆ, ನಮ್ಮ ಜೊತೆನೇ ಇದ್ದಾರೆ ಅಂತ ನಾನು. Thank you angels, thank you so much. ಅಂದರೆ ನೀವು ಏನು ಅಂದ್ಕೊಂಡಿದ್ದಿ ನಿಮ್ಮ ಲೈಫಲ್ಲಿ ಅದು ನಿಮಗೆ ಸಕ್ಸಸ್ಫುಲ್ಲಾಗಿ ಬರ್ತಾ ಇದೆ, ನಿಮ್ಮ ಲೈಫಲ್ಲಿ ಅದು ನಡೆಯುತ್ತೆ. ನೀವು ಏನು ಅಂದ್ಕೊಂಡಿದ್ದೀರ ಅದು ನಾವು ನಿಮಗೆ ಕೊಡ್ತಾ ಇದ್ದೀವಿ. ನೀವು ನೆಗೆಟಿವ್ ಥಿಂಕಿಂಗ್ ಮಾಡೋದು ಬಿಟ್ಟು ಪಾಸಿಟಿವ್ ಆಗಿರಿ. ನಿಮ್ಮ ಲೈಫಲ್ಲಿ ಒಳ್ಳೆ ಸಕ್ಸಸ್ಸನ್ನು ಕೊಡುವಂತಹ ಸಂದರ್ಭವನ್ನು ನಾವು ಕೊಡ್ತೀವಿ. ಒಳ್ಳೆ ಡಿವೈನ್ ಪ್ಲ್ಯಾನ್ ಏನಿದೆ ಅದರ ಪ್ರಕಾರ ನಾವು ನಿಮಗೆ ಕೊಡಲು ಇಚ್ಛೆ ಪಡ್ತಾ ಇದ್ದೀವಿ. ನೀವು ನಿಮ್ಮ ಖುಷಿಯನ್ನು ಅಷ್ಟೇ ಯೋಚನೆ ಮಾಡಿ. ಇವತ್ತು ಏನು ಆಗ್ತಾಯಿದೆ ಅದನ್ನು ಮಾತ್ರ ಥಿಂಕ್ ಮಾಡಿ. ನಿಮ್ಮಲ್ಲಿರುವಂತಹ ಇಲ್ಲಿ ಹಿಂದೆ ಇರುವಂತಹ ಯಾವ ಕಷ್ಟನೂ ಸಹಿತ ನೀವು ಯೋಚನೆ ಮಾಡಬೇಡ್ರಿ. ಮುಂಬರುವ ದಿನಗಳಲ್ಲಿ ನಿಮಗೆ ಒಳ್ಳೆ ಸಕ್ಸಸ್ ಅನ್ನೋದನ್ನು ನಾವು ನಿಮಗೆ ಕೊಡ್ತೀವಿ ಅಂತ ಹೇಳಿ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಅಂದರೆ ಇಲ್ಲಿ ಕ್ವೀನ್ ಆಫ್ ಕಪ್ಸ್, ಇಲ್ಲಿ ನಿಮಗೆ ಒಳ್ಳೆ ಅಪಾರ್ಚುನಿಟಿಗಳು, ಒಳ್ಳೊಳ್ಳೆ ದಿನಗಳು ಬರ್ತಾ ಇದ್ದಾವೆ. ಇಲ್ಲಿ ಯಾರಾದರೂ ತಾಯಿ ಪ್ರೆಗ್ನೆನ್ಸ್ ಆಗಬೇಕು ಅಂತ ಹೇಳಿ ಏನಾದರೂ ಪ್ಲ್ಯಾನ್ ಮಾಡ್ತಾಯಿದ್ರೆ ಅಂದರೆ ನಿಮಗೆ ತಾಯಿ ಆಗುವಂತಹ ಸಂದರ್ಭ ಇದೆ. ಇಲ್ಲಿ ತಾಯಿ ಪ್ರೀತಿ ಯಾರು ಕಳ್ಕೊಂಡಿದ್ರಿ ಅವರಿಗೆ ತಾಯಿ ಪ್ರೀತಿ ಸಿಗುವಂತಹದ್ದಿದೆ. ಇಲ್ಲಿ ಹೆಂಡತಿ ಅಥವಾ ಗಂಡ ಯಾರಾದರೂ ದೂರ ಆಗಿದ್ರಿ ಅಂದರೆ ಈ ಪ್ರೀತಿನೂ ನೀವು ಯಾವ ರೀತಿ ಪ್ರೀತಿ ಬೇಕು ಅಂತ ಬಯಸಿದರೆ ಆ ಪ್ರೀತಿ ಸಿಗುವಂಥದ್ದಿದೆ. ಇಲ್ಲಿ ಏಂಜಲ್ಸ್ ಏನು ಹೇಳ್ತಾ ಇದ್ದಾರೆ, ನೀವು ಏನೆಲ್ಲ ಯಾವೆಲ್ಲ ಪ್ರೀತಿ ಕಳ್ಕೊಂಡಿದ್ರಿ, ಯಾವೆಲ್ಲ ಅಪರ್ಚುನಿಟಿಗಳನ್ನ ಕಳ್ಕೊಂಡಿದ್ರಿ ಅದನ್ನೆಲ್ಲ ನಾವು ನಿಮಗೆ ಮರುಕಳಿಸಿ ಕೊಡ್ತಾ ಇದ್ದೀವಿ. ನಿಮಗೆ ನಾವು ಪ್ರತಿಯೊಂದನ್ನು ಕೊಡ್ತಾ ಇದ್ದೀವಿ, ಪ್ರೀತಿ ಕೊಡ್ತಾ ಇದ್ದೀವಿ. ನೀವು ಫೈನಾನ್ಷಿಯಲಿ ಏನಾದ್ರು ಲಾಸ್ ಅನುಭವಿಸಿದ್ರಿ ಅಂದರೆ ಅದಕ್ಕೆ ನಾವು ಬೆಂಬಲವಾಗಿ ನಿಂತಿದ್ದೀವಿ. ನೀವೇನಾದರೂ ಕೆಲಸ ಕಳ್ಕೊಂಡಿದ್ರಿ ಅಂದರೆ ಆ ಕೆಲಸಕ್ಕೆ ನಾವು ನಿಮ್ಮ ಜೊತೆಗಿದ್ದೀವಿ. ತಾಯ್ತನ ಬಯಸಿದ್ರೆ ಆ ತಾಯ್ತನಕ್ಕೆ ನಾವು ನಿಂತಿದ್ದೀವಿ, ನಾವು ನಿಮಗೆ ಅದನ್ನು ಕೊಡ್ತಾ ಇದ್ದೀವಿ. ಮತ್ತು ನಿಮ್ಮ ಲೈಫಲ್ಲಿ ಯಾವೆಲ್ಲ ಪ್ರೀತಿ ಕಳ್ಕೊಂಡಿದ್ರಿ ಆ ಪ್ರೀತಿಗೆ ನಾವು ನಿನ್ನ ಜೊತೆ ಇದ್ದೀವಿ. ಅಂದರೆ ಇಲ್ಲಿ ಡಿವೈನ್ ಮದರ್ ನಿಮ್ಮ ಜೊತೆ ಇದ್ದಾರೆ. ಗುಡ್, ತುಂಬಾ ತುಂಬಾ ಚೆನ್ನಾಗಿ ಬಂದಿದೆ. ಅಂದರೆ ಡಿವೈನ್ ಮದರೇ ನಿಮ್ಮ ಜೊತೆಗಿದ್ದಾರೆ. ನೀವು ಯಾವ ಪ್ರೀತಿ ಬೇಕು, ನೀವು ಏನೆಲ್ಲ ಕೇಳಿದ್ರಿ ಅದೆಲ್ಲ ಕೊಡೋದಕ್ಕೆ ಡಿವೈನ್ ಮದರ್ ನಿಮ್ಮ ಜೊತೆ ಬಂದಿದ್ದಾರೆ. ಇವತ್ತು ನಿಮಗೆ ಗೈಡೆನ್ಸ್ ಮಾಡ್ತಾ ಇರೋದು ಡಿವೈನ್ ಮದರ್. ಅಂದರೆ ನಿಮ್ಮ ಪ್ರೀತಿಗೆ ನೀವು ಅವರಿಗಷ್ಟು ಹತ್ತಿರ ಇರೋದ್ರಿಂದನೇ ಈ ಸಂದೇಶವನ್ನು ನಿಮಗೆ ಕೊಡ್ತಾ ಇದ್ದಾರೆ. ನೀವು ಏನೆಲ್ಲ ಕಳ್ಕೊಂಡು ಚಿಂತಿತರಾಗಿದ್ದೀರಾ, ನಿಮ್ಮ ಲೈಫಲ್ಲಿ ಏನೂ ಇಲ್ಲ ಅಂತ ಹೇಳಿ ನೀವು ಏನು ಅನುಭವಿಸ್ತಾ ಇದ್ದೀರಾ, ಅದನ್ನೆಲ್ಲ ಕೊಡಲು ನಾನು ನಿಮ್ಮ ಜೊತೆ ಇದ್ದೀನಿ, ನಾನು ನಿಮಗೆ ಬಂದಿದ್ದೀನಿ. ಅಂದರೆ ನಿಮ್ಮ ಹೆಗಲೇರಿ, ಅಂದರೆ ನಿಮ್ಮ ಹೆಗಲ ಮೇಲೆ ನಾನು ಕೂತಿದ್ದೀನಿ. ಗಾರ್ಡಿಯನ್ ಏಂಜಲ್ಸ್ ನಿಮ್ಮ ಜೊತೆ ಇದ್ದಾರೆ, ಅಂದರೆ ಡಿವೈನ್ ಮದರ್ ನಿಮ್ಮ ಜೊತೆ ಇದ್ದಾರೆ. ನೀವು ಏನೇ ಪ್ಲ್ಯಾನ್ ಮಾಡಿರಿ, ಡಿವೈನ್ ಪ್ಲ್ಯಾನ್ ಏನಿದೆಯೋ ಅದೇ ಥರನೇ ನಿಮಗೆ ನಿಮ್ಮ ಕೆಲಸಗಳು ಆಗ್ತಾ ಇದ್ದಾವೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿತ್ತು.
ಡಿವೈನ್ ಮದರ್ ನಿಮಗೆ ತುಂಬಾ ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ಅಂದರೆ ಗಾರ್ಡಿಯನ್ ಏಂಜಲ್ಸ್ ಆಗಿರ್ಬೋದು ಅಥವಾ ನಿಮ್ಮ ಏಂಜಲ್ಸ್ ಆಗಿರ್ಬೋದು, ನಿಮಗೆ ಈ ಮಾಹಿತಿಯನ್ನು ಕೊಡಲು ಬಂದಿದ್ದಾರೆ. ಇದು ಇನ್ನು ಏನು ನಿಮ್ಮ ಜೀವನದಲ್ಲಿ ಇಲ್ಲ ಇಲ್ಲ, ಯಾಕೆ ಹೀಗೆ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ರಿ, ಆ ಎಲ್ಲ ಯೋಚನೆಗಳು ನಿಮ್ಮ ಲೈಫಲ್ಲಿ ಒಳ್ಳೆ ರೀತಿಯಾಗಿ ಅಪಾರ್ಚುನಿಟಿಗಳಾಗಿರ್ಬೋದು, ಪ್ರೀತಿಯಾಗಿರ್ಬೋದು, ನಿಮ್ಮ ಜೀವನದಲ್ಲಿ ಏನೆಲ್ಲ ನೀವು ಕಳ್ಕೊಂಡಿದ್ರಿ ಅದೆಲ್ಲ ನಿಮಗೆ ಮತ್ತೆ ಸಿಗುವಂತಹ ಸಂದರ್ಭವನ್ನು ಏಂಜಲ್ಸ್ ನಿಮಗೆ ಮಾಡ್ತಾ ಇದ್ದಾರೆ. ಇದು ಇವತ್ತಿನ ರೀಡಿಂಗ್ ಆಗಿತ್ತು. ನಿಮಗೆ ಈ ರೀಡಿಂಗ್ ಇಷ್ಟ ಆಗಿದೆ ಅನ್ಕೋತೀನಿ. Thank you, thank you, thank you so much.